ನಿಮ್ ಗೌಡ್ರಿಗೆ ಕೇಳ, ನಮ್ಮಿಬ್ರೊಳಗೆ ಯಾವ್ದು ಬೇಕು?
ಇಲ್ಲಿ ಓಣ್ಯಾಗ ಅಡ್ಡಾಡೋ ಕರ ತಗೊಂಡ್ ಏನ್ ಮಾಡ್ತಿಲ್ಲ, ಹೋರಿ ಐತಿ.
ಆ
ಕನ್ನಡ ಮೇಡಮ್.
ಇದು ಸರ್ಕಾರಿ ಶಾಲೆಗಿರೋ ತಾಕತ್ತ.
ಸರ್ಕಾರಿ ಶಾಲಿಗಿರೋ ತಾಕತ್ ಯಾವ್ದು ಬ್ಯಾಡ ಅಂತಾನಲ್ಲ, ನಿಭಾಯಿಸ್ತಾನೆ ಹಂಗ.
ಅವಿ ಇವತ್ತ ಎಂತೆಂತ ನೌಕರಿ ಇರ್ಲಿ, ಏನ ಇರ್ಲಿ, ಬೇಕಾದಲ್ಲಿ ನೀವು ಏನ ಮಾಡ್ರಿ, ಆದ್ರೆ ಇವತ್ತೇನಾರ ಒಂದು ಭೂಮಿ ಮ್ಯಾಗ ಜೀವನ ಮಾಡಕತ್ತೀವಿ ಅಂದ್ರೆ ಅದು ನಮ್ಮ ಸರ್ಕಾರಿ ಶಾಲೆ ಕೊಟ್ಟಿರುವಂತ ಕೊಡುಗೆ ಐತಿ, ನೆನಪಿರ್ಲಿ ನನಗೆ.
ಹಾ ಹಾ ಇರ್ಲಿ, ಹಾ ಇರ್ಲಿ. ಹುಡುಗರು
ಈ ಹಾಡ ಎದಕ್ ಹಾಡ್ದ್ವಿ ಅಂತಂದ್ರ ನೀವು ಹಂಗ ಇದಿರ್ರಿ.
ಎದಕ್ ಹೆಂಗ?
ಆ ಆಕಳ ಒಳಗ ಆಕಳ ಮಾರಿ ತರ ಇರ್ತಾರ.
ಹಾ, ಲವ್ ಮಾಡ್ಬೇಕಾದ್ರ ಹಾಯ್ ಅಂತ ಮೆಸೇಜ್ ಬಂದಿರ್ತೈತಿ.
ಹೌದ್ ಹೌದು.
ಆ ಫೇಸ್ಬುಕ್ನ್ಯಾಗ ಊಟ, ಇನ್ಸ್ಟಾಗ್ರಾಮ್ನ್ಯಾಗ ಲವ್ ಅವ್ರದ್ದು.
ಅಲ್ಲ, ನಿಮಗ್ ಇಷ್ಟೇ ಹಾಡಕ್ ಬರ್ತೈತೇನೆ ಹೆಣ್ಮಕ್ಳ ಮ್ಯಾಗ? ನಾವು ಹುಡುಗರ ಮ್ಯಾಗ ಹಾಡಕ್ ಸ್ಟಾರ್ಟ್ ಮಾಡ್ಬಿಟ್ಟಿವಿ ಆಲ್ರೆಡಿ. ದಂಡಿಗೆ ಎದರ್ಲ, ದಾಳಿಗೆ ಎದರ್ಲ, ನಿಮಗ ಅಂಜ ಮಾತೆ ನೋ ವೇ.
ಹಾ ಹಾಯ್ ಇದ ಹಾಯ್ ಅಲ್
ಹಾ ಹಾ, ಯಾರಿಗಂಜು ಮಾತೇ ಇಲ್ಲ.
ಒಟ್ಟ ಇಲ್ಲ,
ಎದರಕ್ಕ ಬಂದಿರಿ ನನ್ನ ಮಕ್ಕಳು.
ಎಲ್ಲದ್ರಾಗೂ ಹೆಚ್ಚದಿ ಬಾಪ ಜಿಲ್ಲೆ.
ಆಹಾ, ಬಾ ದೋಸ್ತ, ಬಾ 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 ಬಾ.
ಬಾ ಬಾ ಇಲ್ಲಿ ಕರ್ಕೊ. ಹಾ
ಹೌದು, ನಂದು ನನಗೊಂದು ಕೈತ ಬಾ ಅವ್ವ.
ಹಾ ಬಾ ಇಲ್ಲಿ ಕೊಡ.
ಏ- ಏನೋ ಮಾಮ ನಿನ್ನ ಹೆಸರು?
ಏ ಬಾ ಇಲ್ಲಿ, ಮಾಯಕ್ ಕೊಡ ಅವನ ಹೆಸರು. ಹಾ ತಗೋ ಇಲ್ಲಿ ಕೊಡು, ಹಿಡ್ಕೊ. ಹಾ, ಏನ್ ನಿನ್ನ ಹೆಸರು?
ಸಂಪತ್.
ಸಂಪತ್. ಬರೀ ಸಂಪತ್ ಅನ್ನೋರ ಸಿಗ್ತಿರಲ್ಲ ಲೇಯಪ್ಪ. ಯಾವೂರು? ಯಾವೂರು?
ಅರ್ಣ.
ಹರ್ನಾಳ. ಇದ ಊರನ? ಹಾ ಹಾ. ಅಪ್ಪ ಬಂದನ? ಏನ್ ಅಪ್ಪನ ಹೆಸರು?
ಪ್ರಭುಗೌಡ.
ಆ
ಪ್ರಭುಗೌಡ.
ಏನ್
ಪ್ರಭುಗೌಡ.
ಪ್ರಭುಗಳ? ಪ್ರಭು ಮಾವ ಎಲ್ಲದಾನ? ಎಲ್ಲದಾನ ಅಪ್ಪ? ಎಲ್ಲದಾನ ಮಾವ? ಪ್ರಭು ಮಾವ. ಅಬ್ಬಾ ಅಬ್ಬಾ ಅಬ್ಬಾ, ಏನಾರ ಯಾಕಾಗಲಿ ಚಲೋದ ಕೂಸಡ್ದಿಯಪ್ಪ. ಈ ಅಲ್ಲ, ಈ ಪೀಸ್ ಬೇಕಾ ಇದು ಬೇಕು? ಒನ್
ನಿಮ್ ಹುಡುಗ್ಯಾರ ಸವಾಸನ ಬೇಡ ಅಂತೈತ್ ನಮ್ಮ.
ಹಾ ಇಬ್ರೊಳಗೆ. ಹಾ ಇಬ್ರೊಳಗೆ ಯಾರು ಬೇಕು? ಹಾ ಮಾತಾಡ, ಇದ್ರೊಳಗೆ ಮಾತಾಡ. ಹಾ ಹಾ ಮಾತಾಡ, ಮಾತಾಡ. ಹಾ ಹಾ
ಯಾರು ಬೇಡ. ಯಾರು ಬೇಡ.
ಹಾ ದಡಿ ಬಾ ಇಲ್ಲಿ, ಇಲ್ಲಿ ಬಾ, ಇಲ್ಲಿ ಬಾ. ಏ ಬಾ ಲಕ್ಷ್ಮಿ, ಇಲ್ಲಿ ಬಾ. ಅತ್ತಿ ಬಂದಾಳ? ಅವು ಬಂದಾಳ? ಅವ್ವ, ಮಮ್ಮಿ ಮಮ್ಮಿ ಚಿಕ್ಕ.
ಇಲ್ಲ, ಅವ್ರ ಅಣ್ಣ ಬಂದಾನ ಬಾಯಿಲ್.
ಹಾ ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ. ನಿಮ್ಮ ಅಣ್ಣ ಬಂದಾನ ಬಾ.
ಗೌಡ್ರ, ನೀವ್ ಹೆದರ್ಬೇಡ್ರಿ, ಹಿಂದ್ ಅದೇನೆ.
ಹಾ ನಿಮ್ ಗೌಡ್ರಿಗೆ ಕೇಳ, ನಮ್ಮಿಬ್ರೊಳಗೆ ಯಾವ್ದು ಬೇಕು?
ಇಲ್ಲಿ ಓಣ್ಯಾಗ ಅಡ್ಡಾಡೋ ಕರ ತಗೊಂಡ್ ಏನ್ ಮಾಡ್ತಿಲ್ಲ, ಹೋರಿ ಐತಿ.
ಆ ಹೊಲ ಎಷ್ಟು ಎಕರೆ ಐತಿ ಮಾವನ್?
ಹೊಲ ಹೊಲ ಇಲ್ಲ,
ಆ ಯಾಕ?
ಬರೇ ನಮ್ಮ ಕ್ರೀಡಾಂಗಣ ಅದಾವ.
ಆ, ಹಾ ಓಕೆ. ಎಷ್ಟನೇ ಕ್ಲಾಸ್ ಓದ್ತಿ? ಹಾ ಇಲ್ಲಿ.
ಏ
ಎರಡನೇ ಕ್ಲಾಸ್.
ಆ ತಡ್ರಿ ತಡ್ರಿ, ಎಷ್ಟನೇ ಕ್ಲಾಸ್ ಅದಿ?
ಎರಡನೇ class.
Kannada medium, English medium?
Kannada madam.
ಇದು ಸರ್ಕಾರಿ ಶಾಲೆಗಿರೋ ತಾಕತ್ತ.
ಸರ್ಕಾರಿ ಶಾಲೆಗಿರೋ ತಾಕತ್ ಯಾವ್ದು ಬ್ಯಾಡ ಅಂತಾನಲ್ಲ, ನಿಭಾಯಿಸ್ತಾನೆ ಹಂಗ.
ಅವಿ ಇವತ್ತ ಎಂತೆಂತ ನೌಕರಿ ಇರ್ಲಿ, ಏನ ಇರ್ಲಿ, ಬೇಕಾದಲ್ಲಿ ನೀವು ಏನ ಮಾಡ್ರಿ, ಆದ್ರೆ ಇವತ್ತೇನಾರ ಒಂದು ಭೂಮಿ ಮ್ಯಾಗ ಜೀವನ ಮಾಡಕತ್ತೀವಿ ಅಂದ್ರೆ ಅದು ನಮ್ಮ ಸರ್ಕಾರಿ ಶಾಲೆ ಕೊಟ್ಟಿರುವಂತ ಕೊಡುಗೆ ಐತಿ, ನೆನಪಿರ್ಲಿ ನನಗೆ.
ಹಾ ಹಾ ಇರ್ಲಿ, ಹಾ ಇರ್ಲಿ. ಇನ್ನ ಪಾಳಿ ಬಂದ್ ಅಲ್ಲ.
ಅಕ್ಕ, ನಾವೆಲ್ಲ ಇಂಗ್ಲಿಷ್ ಮೀಡಿಯಂ ಕಲ್ತೀವಲ್ಲ.
ಆ ಇನ್ನ ನಿನ್ ಪಾಳಿ ಬಂದಿಲ್ಲ ತಡೀಲಿ, ಹಾರಾಡ್ತಾನ ನೋಡಂಗ. ಹಾ ಇರ್ಲಿ ಅಲ್ಲ, ನಿಮ್ಮ ಹುಡುಗ Kannada ಸ-
A P J Abdul Kalam sir ಆಗಿರ್ಬೋದು, ಭಾರತ ದೇಶಕ್ಕೆ ಸಂವಿಧಾನ ಕೊಟ್ಟಿರುವಂತ ಮಹಾಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಾಗಿರ್ಬೋದು, ಸರ್ಕಾರಿ ಶಾಲೆ ಒಳಗ ಕಲಿತು ಇವತ್ತು ಭಾರತದೊಳಗ ನಾವು ಬದುಕಾಕತ್ತೀವಿ ಅಂದ್ರೆ ಅದು ಸರ್ಕಾರಿ ಶಾಲಿನ ನಮಗೆ ಕೊಟ್ಟಿರುವಂತ ಕೊಡುಗೆಗಳು.
ಹಾ ಏನಿಲ್ಲ, ನಮ್ಮ ನಮ್ಮ ತಂಗಿನ ನೀವು ಕನ್ನಡ ಶಾಲೆ ಕಲಿತ್ರು ನೀವು ನೌಕರಿ ಮಾಡೋಲ್ಲ ಅನ್ನೋದು ಗೊತ್ತೈತಿ, ನಾವು ಕೊಡಲ್ಲ.
ನೌಕರಿ ಯಾರಿಗ್ ಬೇಕಾಗೈತ್ರಿ?
ಹಾ
ಎರಡ್ ಎಕರೆ ಹೊಲ ಇದ್ರ ಸಾಕನ, ರಾಜಾರೋಷ ಜೀವನ ಮಾಡೋಣ ಐತಿ.
ಅದ ಹೆಂಗ?
ತಮ್ಮ, ವರ್ಷಾನ್ಗಟ್ಲೆ ಬುತ್ತಿ ಕಟ್ಕೊಂಡು ತಿರ್ಗಾಡಿದ್ರು ನೌಕರಿ ಮಾಡೋರು ಬಿಟ್ರ ಒಕ್ಕಲ್ತನ ಮಾಡೋರ್ಗೆ ಹೆಣ್ಣು
ಏ ಓಡು.
ಅದಕ್ಕ ಹೇಳಿನಲ್ಲ,
ಸಿಗಲ್ಲ.
ಏನಂತ?
ಏನ
ಕಲತ ಸಾಲಿ ತೆಲಿಗೆ ಹತ್ತಲಿಲ್ಲ ಈ ಜಗದಾಗ, ಕಲತವರಿಗೆ ನೌಕರಿ ಸಿಗಲಿಲ್ಲ.
ಹೌದು? ಹಾ ಹಾ ನೌಕರಿ ಸಿಗ್ಲಿ ಬಿಡ್ಲಿ, ಆದ್ರೂ ಕಲ್ತ್ ಕಂಡು ಬೇಕ.
ಅಟ್ಟ ತೆಲಿಗೆಡ್ಸ್ಬಿಡ್ರಿನ.
ಹಾ
ಹಾ ಹಾ
ವಿದ್ಯೆ ನಂಬಿ ಬದಕವಂಗ ಒಂದ ದಾರಿ,
ಹಾ ಹಾ ಆಮೇಲೆ
ಹೌದು.
ವಿದ್ಯೆ ನಂಬಿ ಬದಕವಂಗ ಒಂದ ದಾರಿ,
ಹಾ
ಹಾ ಹಾ
ಈ ರಟ್ಟಿ ನಂಬಿ ಬದಕವಂಗ ಸಾವಿರಾರು ದಾರಿ. ಎಲ್ಲರ ದುಡ್ಡು ತಿಂದು ಜೀವನ ಮಾಡ್ತೀವಿ ನಾವು.
ಏನ್ ಬೇಡ ಅವಿ ಅವಿ ಬೇಡ.
ಹಾ ಹಾ ಬೆಕ್ಕದಂಗ ದುಡೀರಿ ಅವಳು.
ಎರಡ್ ಎಕರೆ ತೋರಿಸ್ತಾವ, ಅದ್ರಾಗ ಏನು ಪೀಕ್ ಬರಲ್ಲ, ಅದ್ರಾಗ ಬಂದದ್ನ.
ಈಗೇನ ನಿಮಗ್ ನೌಕರಿದಾರ ಬೇಕಾ?
ಎಸ್
ಬುಡಕ್ ನೀರ್
ತಿಂಗಳ ಎರಡ್ ಲಕ್ಷ ಪಗಾರ ಬೇಕಾ?
ಹೌದು.
ಅಣ್ಣ ನೋಡ್ರಿ, ಹರ್ನಾಳಾಗ ಎಲ್ಲರೂ ನನ್ನ ತಾಯಂದ್ರದಿರಿ, ಹಿರಿಯರದಿರಿ, ಎಲ್ರು ಅದಿರಿ.
ಅಲ್ಲಿ ನಮ್ಮ ಹೆಣ್ಮಕ್ಳದ ಏ ನೌಕರಿದಾರ ಮಾತು ಮಾಡ್ಕೋತೀವಿಲ್ಲ ನಾವು.
ಏ ಇದು ನಮ್ಮ ಬಳಗಿಲ್ಲ ನಡಬರ್ಕ ನೋಡ.
ತಡಿ ಒಂದ್ ನಿಮಿಷ ಅಣ್ಣ, ಅವು ಏಸದ ವಾಮಿಗೆ ಹಚ್ಚಿ ಬಿಡ್ರಿ ಅಣ್ಣ.
ಹುರುಪು ಹುರುಪು ಹಳೆಯನ ಕಾರ್ಯಕ್ರಮ ಅಂದ್ರ ಅಷ್ಟು ಹುರುಪು ನಮಗ.
ಹಂಗೈತದ.
ಹಂಗ ಹೋಗಿ.
ಈಗ ಕೇಳ,
ಹಾ
ಹಾ
ನೀವಿಬ್ರು ನೌಕರಿದಾರನ ಮದುವೆ ಆಕ್ಕಿರಿ.
ಮದ್ವೆ ಆಗಿನಿ, ಎರಡ್ ಲಕ್ಷ ಕಾರ್.
ಆಗಿ ನಿನಗ ತಾಳಿ ಕಟ್ಟಿದ ಗಂಡ ಎಷ್ಟರ ರಿಚ್ ಇರ್ಬೋದು,
ಹಾ ಹಾ
ಹಾ ಹಾ
ನಿನಗ ತಾಳಿ ಕಟ್ಟಿದ ಗಂಡ ಎಷ್ಟರ ರಿಚ್ ಇರ್ಬೋದು, ಆದ್ರ ನಮ್ಮ ಹರ್ನಾಳ ಗ್ರಾಮದ ಹುಡುಗರಷ್ಟು ಗಿಚ್ಚಿರಕ್ಕೆ ಸಾಧ್ಯನ ಇಲ್ಲ.
ಹಾ ಆದ್ರ
ಹೌದು. ನೋಡು ನೋಡ ಹೆಂಗದ ಜೋಸ.
ಅದಕ್ಕ ಹು- ಅದಕ್ಕ ಅದಕ್ಕ ಹುಚ್ಚಾಗಿರ್ಲಿ ನೀವು.
ಈಗ ನಿಮ್ಮ ತಂಗಿಗೆ ನೌಕರಿ ನಾವು ಬೇಕು, ಎರಡ್ ಲಕ್ಷ ಪಗಾರ ಬೇಕು.
ಆ ನೌಕರಿದವನ ಕೊಡೋಣ. ಎಸ್
ಆಹಾ
ಒಂದ್ ಮಾತು ಹೇಳ್ತೀನಿ, ಯಾರು ತಪ್ಪು ತಿಳ್ಕೊಬೇಡ್ರಿ ನಾ ಸರಿ ಇದ್ರು ಸರಿ ಅಂತ ಹೇಳ್ರಿ, ತಪ್ಪಿದ್ರು ತಪ್ಪಂತ ಹೇಳ್ರಿ.
ಹೇಳ. ಅವ್ರಿಗೇನ್ ಹೇಳ್ತಿ, ನಮ್ಮ ಹೆಣ್ಮಕ್ಳಿಗೆ ಹೇಳ.
ಅಲ್ಲಿ ಬೇರೆ ಇಲ್ಲಿ ಕೇಳ ಅವಿ, ನಿಮ್ಮ
ಹಾ
ಅಲ್ಲಿ ಕೇಳ.
ತಂಗಿಗೆ ನೀ ನೌಕರಿದವಂಗ ಮದ್ವಿ ಮಾಡ,
ಹೌದು
ಆಹಾ
ತಿಂಗಳ ಎರಡ್ ಲಕ್ಷ ಪಗಾರ ಇದ್ದವಂಗ ಮದ್ವಿ ಮಾಡ.
ಐತಿ.
ಆದ್ರೆ ನೀವು ತಂದೆ ತಾಯಿ ಮಕ್ಕಳಾದ್ರ ನಮ್ಮ ರೈತರು ಬೆಳೆದಿದ್ದ ಅನ್ನ ಒಟ್ಟ ಉಣಕ್ ಹೋಗ್ಬೇಡ್ರಿ.
ಓಯ್ ಬೇ ಯವ್ವ, ನಾವ್ ರೊಕ್ಕ ಕೊಡ್ತೀವಿ ತಿಂತೀವಿ, ನೌಕರಿದ ಹೋದನ.
ಅವಿ ಒಕ್ಕಲಿಗ ಒಕ್ಕದಿದ್ದರೆ ಬಿಕ್ಕುವುದು ಜಗವೆಲ್ಲ.
ರೊಕ್ಕ ಖರ್ಚು ಮಾಡೋದು ಆರಾಮ್ ತರದು. ಹೌದು.
ನೀ ರೊಕ್ಕ ಕೊಟ್ರ ತಗೋ, ಹಂಗಾರ ತಗೋ.
ಹಾ
ನೀ ರೊಕ್ಕ ಕೊಟ್ರು ತೋಣದು ನಮ್ಮ ರೈತರು ಬೆಳೆದಿದ್ದ ಅಕ್ಕಿನ ತೋತಿ, ಜ್ವಾಳನ ತೋಂತಿ, ಗೋಧಿನ ತೋಂತಿ.
ಹಾ ಹಾ
ನಿನ್ನ ಗಂಡ ಇನ್ನೊಬ್ರ ಕೈ ಕೆಳ ಕೆಲಸ ಮಾಡಿ ಎರಡ್ ಲಕ್ಷ ಪಗಾರ ತರ್ತಾನ.
ಹಾ
ಹಾ ಹಾ
ಹಾ ನೀವ
ನಮ್ಮ ರೈತ ಎರಡ್ ಎಕರೆ ಹೊಲದಾಗ ಎರಡು ನೂರು ಮಂದಿ ಕೆಲಸ ಕೊಟ್ಟ ರಾಜಾರೋಷವಾಗಿ ಊರಾಗ ಮೆರಿತಿರ್ತಾನ.
ಹಾ ತಂಗಿ, ರಾಜಾರೋಷವಾಗಿ ಊರಾಗ ಮೆರಿತಾನ, ಹತ್ತು ವರ್ಷ ಆಯ್ತ ಹೆಣ್ಣು ಸಿಗಲ್ಲ ಅಂತ ಗುಡಿ ಅಂತ ಕೂತ್ ಅಳ್ತಾನ.
ಒಮ್ಮೆ ಒಮ್ಮೆ ರೈತ ಇಲ್ಲಿ ಗುಡುಗಿಂದ ಅಂದ್ರ ಎಲ್ಲೇ ಇರ್ಲದ ಎಲ್ಲ ಚೆರ ಅಳಗಾಡ್ತಾವ ಹಿಂಗ.
ಹಾ
ಹಾ ಹಾ
ಅಲ್ಲ,
ಅಟ್ಟ ತಾಕತ್ ಭೂಮಿ ಮ್ಯಾಗ ಯಾರಿಗೆ ರೈತ ಅಂದ್ರ ಅದ ನಮ್ಮ ಜಗಮೆಚ್ಚದ ರೈತರಿಗೈತಿ.
ಹೌದು.
ಅದಕ್ಕ ನೋಡಿ ನಿಮ್ಮ ರೈತರಿಗೆ ಹೆಣ್ಣು ಯಾರು ಯಾಕೆ ಕೊಡವಲ್ರ ಗೊತ್ತನ?
ಸುಮ್ ಕೂತಾವ ಗುಡಿಯಿಂದ ಹೋಗಿ
ಹಾ ಏನ ಏನ್ ನಿಮ್ ರೈತರಿಗೆ ಯಾರು ಕನ್ಯೆ ಕೊಡ್ತಾರ?
ಹೆಣ್ಣು ಕೊಡಲ್ರು, ಕನ್ಯಾ ಕೊಡಲ್ರು.
ಅದಕ್ಕ ನಾನು ಹೇಳ
ನಮ್ಮ ನಮ್ಮ ಹೊಟ್ಟೆ ನಮ್ಮ ಹೊಟ್ಟೆಗೆ ಹೆಣ್ಣು ಐತೆ ಅನ್ನೋಕೆ ಆಪರೇಷನ್ ಮಾಡಿಸ್ತೀರಿ.
ಇಲ್ಲಿ ಕೇಳ ನನ್ನ ಇಲ್ಲಿ ಇಲ್ಲಿ ಇಲ್ಲಿ
ನಿಮ್ಗೆ ಹೆಣ್ಣು ಸಿಗಂದ್ರೆ ಎಲ್ಲಿಂದ ಸಿಗ್ತೈತಿ?
ಹೆಂಗ ಸಿಗ್ತಾವ?
ಯಾರಿಗಾರ ಇನ್ನ ಹೇಳಿ ಮತ್ ನಾಳೆಗೆ ಸೀದಾ ಡೈರೆಕ್ಟ್ ಅಲ್ಲಿಗೆ ನೋಡ.
ಹಾ ಹೇಳ.
ಅಣ್ಣ ದಯವಿಟ್ಟು ಕೈ ಮುಗಿದು ಕೇಳ್ಕೊತೀವ್ರಿ, ಬ್ಯಾರೆ ದೂರ ದೂರದಿಂದ ಅಭಿಮಾನಿ ದೇವರುಗಳು ಬಂದಿರ್ತೀರಿ, ಕಾರ್ಯಕ್ರಮದ ಮಧ್ಯೆ ಬ್ಯಾಡನ. ಕಾರ್ಯಕ್ರಮ ಮುಗಿದ ಟೈಮ್ ಒಂದ್ ಹತ್ತು ನಿಮಿಷ ಟೈಮ್ ಕೊಡ್ತೀನಿ ಬ್ರದರ್ಸ್. ಒಬ್ರು ಬರ್ರಿ, ಯಾರು ಒಬ್ರು ಬರ್ರಿ, ಒಬ್ರು ಬರ್ರಿ, ಒಬ್ರು ಬರ್ರಿ, ಒಬ್ರು ಬರ್ರಿ, ಒಬ್ರು ಬರ್ರಿ. ದಯವಿಟ್ಟು ದಾನ್ಲೆ ಮಾಡೋದು ಬ್ಯಾಡ್ರಿ ಅಣ್ಣ. ಒಂದ್ ನಿಮಿಷ, ಒಂದ್ ನಿಮಿಷ ಸೈಲೆಂಟ್ ಅಣ್ಣ, ಹೇಳ್ತೀನಿ ಗಪ್ ಗಪ್. ಏ ಹುಲಿಗಳು ಒಂದ್ ಹತ್ತು ನಿಮಿಷ ವೇಟ್ ಮಾಡಿ, ಹತ್ತು ನಿಮಿಷ ವೇಟ್ ಮಾಡಿ ಕರೆಸ್. ದಯವಿಟ್ಟು ಕೈ ಮುಗಿತೀನಿ, ದಯವಿಟ್ಟು ಕೈ ಮುಗಿತೀನಿ, ಒಂದ್ ಹತ್ತು ನಿಮಿಷ ವೇಟ್ ಮಾಡಿ ಪ್ಲೀಸ್. ಇಲ್ಲ ಕಾರ್ಯಕ್ರಮ ಅಸ್ವಸ್ಥ ಆಗತ್ತೆ. ಓಕೆ, thank you. ಈಗ ಇನ್ನೋರ್ವ ಗಾಯಕರು ನಮ್ಮ ಆತ್ಮೀಯ ಸಹೋದರರು ಪರಸೋರ ಕಂಠ ಸಿರಿಯಲ್ಲಿ ಮತ್ತೊಂದು ಸೊಗಸ ಬರ್ಲಿ.
ಹಲೋ
ಒಂದ್ಸರಿ ಜೋರ ಚಪ್ಪಾಳೆ. ಯಾರು ಚಪ್ಪಾಳೆ ಹೊಡೆದಿರಿ ಆ ತಾಯಿ ಮಹಾ ಶಿವಶರಣಿ ಹೇಮರೆಡ್ಡಿ ಮಲ್ಲಮ್ಮ ನಿಮಗ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡ್ಲಿವ. ಇಷ್ಟು ಹೇಳಿದ್ರು ಯಾರು ಚಪ್ಪಾಳೆ ಹೊಡಿಲಾರ್ದು ಸುಮ್ ಕೂತೀರಿ, ಆ ತಾಯಿ ಲಗುನ ನಿಮ್ಮನ್ನ.
ಹಾ ಹೊಡಿ. ಹಾ ಹಾ ಕರೆಕ್ಟ್ ಆಗಿ ಹೇಳ.
ಚಿಗವ ಕುಂದ್ರ ಬೇ, ಇನ್ನೂ ಮುಗುದಿಲ್ಲ.
ಅಲ್ಲ, ಮನಿಗ್ ಹೋಗಿ ಬರ್ತೀವಿ, ಏನ್ ಕೇಳುದ ಯವ್ವ ಇವಂದು ಮನಿಗಾರ ಹೋಗಿ ಚಾ ಕುಡ್ದು ಬರ್ತೀನಿ.
ಏ ಆಯಿ, ಏ
ಹಾ ಆ ನಮ್ಮ
ಹೊಂಟೆನಾ ಅಲ್ಲೇ ಹೋಗುವ ಭೇಟಿಯಾಗ ಫೋನ್ ನಂಬರ್ ಕೊಡ್ತೀನಿ.
ಯಾಕ ಬ್ಯಾಡ ಯವ್ವ, ಮಗಳು ಕೊಟ್ಟಿನಿ ಫಸ್ಟ್ ಅಕ್ಕಿ ನಿಭಾಯ್ಸನ್.
ಯವ್ವ ಇದು ಪುಗ್ಸಟ್ಟೆ ಬರುತ್ತಂದ್ರು ಬ್ಯಾಡ,
ನೀಗುಲ್ಲ ಅಂತ ಹೇಳ ನಮ್ಮ ಹೋಗ.
ನೀಗೂ ಪ್ರಶ್ನೆ ಅಲ್ಲ ಯವ್ವ.
ಹಾ
ಓಕೆ, thank you. ಯಾರು ಚಪ್ಪಾಳೆ ಹೊಡೆದಿಲ್ಲ ನಿಮ್ ನಿಮ್ ಮನೆದೇವ್ರ ರಾಣಿ.
ಏ ಹೊಡೆದ್ ಬಿಡ್ರಿ ಯವ್ವ. ಅವ್ ಜಾತ್ರಿ ಸಂಬಂಧ ರೊಟ್ಟಿ ಮಾಡಿ ನಮ್ ಕೈನ ನೋವಾಗ್ಯಾವ. ಹಾ ನೀವ್ ಯಾರ್ಯಾರ ಚಪ್ಪಾಳೆ ಹೊಡೆದಿಲ್ಲ ನಿಮ್ ಲವರ್ ಮೇಲೆ ಹಾನಿ.
ಅಣ್ಣ ಹೊಡಿಬೇಡ್ರಿ, ಏ ಹೊಡಿಬೇಡ.
ಯಾಕ?
ಆ ಲವರ್ ಇದ್ದ ನಮಗ್ ಒಟ್ಟ ಸುಖ ಆಗಿಲ್ಲಪ್ಪ, ಬರೇ ಊರ ತೌಡ್ ತಗಸೋಣ ವ್ಯವಹಾರ ಆಗ್ಯಾವ ನಮಗ. ಓಕೆ, ಈಗ ಮತ್ತೊಂದು ಗೀತೆ ನಮ್ಮ ಹಾ ಓಕೆ ಸೊಗಸಾದ ಗೀತೆ, ಹೊಸ ಗೀತೆ ಕೇಳಿ ಆನಂದಿಸಿ ಅಂತ ಹೇಳ್ತಾ.
ಹಲೋ ಈಗ.